ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel Praveen Infoworld ಸ್ನೇಹಿತರೆ. ಸೊ ಬನ್ನಿ ಸ್ನೇಹಿತರೆ, ಇವತ್ತು ನಾವು ಪ್ರಮುಖವಾಗಿ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನಲ್ಲಿರುವ ಒಂದು ಪ್ರಮುಖವಾದ ಒಂದು ಕೋಟೆಯ ಬಗ್ಗೆ ಡಿಸ್ಕಸ್ ಮಾಡ್ಕೊಂಡ ಹೋಗೋ ಹೋಗೋಣ ಸ್ನೇಹಿತರೆ. ಸೊ ಈ ಒಂದು ಕೋಟೆಯು ಯಾವಾಗ ನಿರ್ಮಾಣವಾಯಿತು ಅಂದ್ರೆ ಯಾವ ಶತಮಾನದಲ್ಲಿ ನಿರ್ಮಾಣವಾಯಿತು ಮತ್ತು ಈ ಒಂದು ಕೋಟೆಯು ಯಾರ ಆಡಳಿತದ ಅವಧಿಯಲ್ಲಿ ನಿರ್ಮಾಣ ಮಾಡಲಾಯಿತು ಮತ್ತು ಇದನ್ನು ಯಾವ ರೀತಿ ನಿರ್ಮಾಣ ಮಾಡಿದ್ದಾರೆ ಮತ್ತು ಈ ಒಂದು ಕೋಟೆಯಲ್ಲಿ ಯಾವ ಯಾವ ರಾಜರುಗಳು ಆಳ್ವಿಕೆಯನ್ನು ಮಾಡಿದ್ದಾರೆ, ಈ ಒಂದು ಎಲ್ಲಾ ವಿಷಯಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾಗಿ ಚರ್ಚೆ ಮಾಡ್ಕೊಂತ ಹೋಗೋಣ ಸ್ನೇಹಿತರೆ. ಸೊ ವಿಡಿಯೋವನ್ನು ಫುಲ್ ನೋಡಿ ಸ್ನೇಹಿತರೆ, ಎಲ್ಲೂ ಸ್ಕಿಪ್. ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತು ನಾವು ಈ ಒಂದು ಚನ್ನಗಿರಿ ತಾಲೂಕಿನ ಬಗ್ಗೆ ಫುಲ್ ಇನ್ಫಾರ್ಮೇಶನ್ ಅನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ಈ ಒಂದು ಚನ್ನಗಿರಿ ತಾಲೂಕಿನ ಬಗ್ಗೆ ಹದಿನಾರು ಮತ್ತು ಹದಿನೇಳನೇ ಶತಮಾನದ ಇತಿಹಾಸವಿದೆ ಸ್ನೇಹಿತರೆ. ಚನ್ನಗಿರಿಯನ್ನು ಮೊದಲು ಅಸಂಡಿ ನಾಡು ಎಂಬ ಹೆಸರಿನಿಂದ ಗಂಗರು ಆಳ್ವಿಕೆ ಮಾಡುತ್ತಿದ್ದರು ಸ್ನೇಹಿತರೆ. ನೋಡಿ, ಅಲ್ಲಿ ನೀವು ಒಂದು ರಥವನ್ನು ನೋಡಬಹುದು ಸ್ನೇಹಿತರೆ. ಸೊ ಈ ಒಂದು ವಿಷ್ಣುವಿನ ವಿಗ್ರಹವನ್ನು ಒಂದು ಮೆರೆಸುವ ಒಂದು ರಥ ಇದೆ ಸ್ನೇಹಿತರೆ. ಸೊ ಇದು ರಂಗನಾಥ ಸ್ವಾಮಿ ದೇವಾಲಯ ಸ್ನೇಹಿತರೆ. ಸೊ ಇದರ ಒಳಗೆ ನೀವು ವಿಷ್ಣುವಿನ ಒಂದು ವಿಗ್ರಹವನ್ನು ಸಹ ನೋಡಬಹುದು ಸ್ನೇಹಿತರೆ. ಸೊ ಇದು ಅತ್ಯಂತ ಪ್ರಮುಖವಾಗಿ ಕೋಟೆಯಲ್ಲಿ ಕಂಡುಬರುವಂತಹ ಒಂದು ದೇವಸ್ಥಾನವಾಗಿದೆ ಸ್ನೇಹಿತರೆ. ಸೊ ಮತ್ತೆ ಹದಿನೇಳನೇ ಶತಮಾನದಲ್ಲಿ ಕೆಳದಿಯ ನಾಯಕರು ಆಳ್ವಿಕೆ ಮಾಡಿದ್ದರು. ಈ ಪ್ರದೇಶಕ್ಕೆ ಚೆನ್ನಮ್ಮಾಜಿಯು ಕೋಟೆಯನ್ನು ಕಟ್ಟಿಸಿದ ನಂತರ ಚನ್ನಗಿರಿ ಎಂಬ ಹೆಸರು ಬಂದಿತು ಸ್ನೇಹಿತರೆ. ನೋಡಿ, ಇಲ್ಲಿ ನೋಡ್ಬೋದು ನೀವು, ಈ ಒಂದು ಕೋಟೆಯನ್ನು ಚೆನ್ನಮ್ಮಾಜಿ ಎಂಬ ಒಂದು ಮಹಿಳೆ ಈ ಒಂದು ಕೋಟೆಯನ್ನು ಕಟ್ಟಿಸಿದ್ದಾರೆ. ಸೊ ಈ ಕೋಟೆಯನ್ನು ಯಾವ ರೀತಿ ನಿರ್ಮಾಣ ಮಾಡಿದ್ದಾರೆ ಮತ್ತು ಏನು ಬಳಸಿ ಈ ಒಂದು ಕೋಟೆಯನ್ನು ನಿರ್ಮಾಣ ಮಾಡಿದ್ದಾರೆ ಎಂಬುದನ್ನು ನೋಡಬಹುದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಚನ್ನಗಿರಿಯಲ್ಲಿ ಅತ್ಯಂತ ಎತ್ತರವಾಗಿರುವ ಒಂದು ಕೋಟೆಯಾಗಿದ್ದು ಇದ್ರ ಮೇಲೆ ನಾವು ನಿಂತ್ಕೊಂಡ್ರೆ ಇಡೀ ಚನ್ನಗಿರಿನೇ ಸಹ ನಾವು ನೋಡ್ಬೋದು ಸ್ನೇಹಿತರೆ. ನೋಡ್ಬೋದು ನೀವು ಪಟ್ಟಣ, ನದಿಗಳು, ತೋಟಗಳು, ದೊಡ್ಡ ದೊಡ್ಡ ಮನೆಗಳನ್ನು ಸಹ ನೀವು ನೋಡ್ಬೋದು ಇದ್ರ ಮೇಲಿಂದ. ಮತ್ತೆ ಸ್ನೇಹಿತರೆ, ಈ ಕೋಟೆಯನ್ನು ಎರಡು ಸುತ್ತು ಗೋಡೆಗಳನ್ನು ಹೊಂದಿದ್ದು ಮತ್ತು ಇದನ್ನು ಮಣ್ಣು ಮತ್ತು ಕಲ್ಲಿನಿಂದ ಕಟ್ಟಿಸಲಾಗಿದೆ ಸ್ನೇಹಿತರೆ. ನೋಡ್ಬೋದು ಇಲ್ಲಿ ಕಲ್ಲನ್ನು ನೋಡ್ಬೋದು ಸ್ನೇಹಿತರೆ. ಕಲ್ ಮಣ್ಣು ಮತ್ತು ಕಲ್ಲಿಂದ ಈ ಒಂದು ಕೋಟೆಯನ್ನು ನಿರ್ಮಿಸಲಾಗಿದೆ. ಈ ಕೋಟೆಯು ಅಂಡಾಕಾರವಾಗಿದ್ದು ಏಳು ಬುರುಜುಗಳಿವೆ ಮತ್ತು ಎರಡು ಕಾವಲು ಗೋಪುರಗಳನ್ನು ಹೊಂದಿದೆ ಸ್ನೇಹಿತರೆ. ಮತ್ತು ಮೇಲ್ಭಾಗದಲ್ಲಿ ಒಂದು ದೊಡ್ಡ ತಗ್ಗಿದ್ದು ಅದರಲ್ಲಿ ಎಲ್ಲ ಸೈನಿಕರಿಗೆ ಮಳೆಯ ನೀರನ್ನು ಶೇಖರಣೆ ಮಾಡಿ ಅದನ್ನೇ ಸಹ ಅವರು ಬಳಸಿದ್ದರು ಸ್ನೇಹಿತರೆ. ಹಾಗೆ ಇದು ಒಂದು ಅತ್ಯಂತ ಪ್ರಮುಖವಾದ ಪ್ರವಾಸಿ ತಾಣ ಎಂದು ಸಹ ನಾವು ಹೇಳ್ಬೋದು ಸ್ನೇಹಿತರೆ. ನೋಡ್ಬೋದು ಇಲ್ಲಿ ಬರೇ ಕಲ್ಲಿನ ಮೆಟ್ಲುಗಳೇ ಸಹ ಇಲ್ಲಿ ಇದೆ ಸ್ನೇಹಿತರೆ. ಈ ಒಂದು ಸಿಮೆಂಟ್ ಅನ್ನು ಇತ್ತೀಚೆಗೆ ರೆಡಿ ಮಾಡಿರುವ ಒಂದು ಸ್ಥಳವಾಗಿದೆ. ನೋಡ್ಬೋದು ಇಲ್ಲಿ. ನಮ್ಮ ಚನ್ನಗಿರಿಯಲ್ಲಿ ಅತ್ಯಂತ ಪ್ರಮುಖವಾಗಿರುವ ತುಮ್ಕೋಸ್ ಅಡಿಕೆ ಮಂಡಿ ಸಹ ನೀವು ಇಲ್ಲಿಂದ ನೋಡ್ಬೋದು ಸ್ನೇಹಿತರೆ. ಅಲ್ಲಿ ಕಾಣಿಸ್ತಿದೆ ನೋಡಿ. ಮತ್ತು ಸುತ್ತಮುತ್ತ ಅನೇಕ ಹಳ್ಳಿಗಳನ್ನು ಸಹ ನೀವು ನೋಡ್ಬೋದು ಸ್ನೇಹಿತರೆ.
ಇದು ನಮ್ಮ ಚನ್ನಗಿರಿಯಲ್ಲಿ ಅತ್ಯಂತ ಪ್ರಮುಖವಾಗಿರುವ ಒಂದು ಸ್ಥಳವಾಗಿದೆ. ಸೊ ಇಲ್ಲಿ ಇಲ್ಲಿ ಅನೇಕ ಜನರು, ಪ್ರವಾಸಿ ತಾಣಿಗರು ಇಲ್ಲಿ ಬಂದು ಈ ಒಂದು ಪ್ಲೇಸನ್ನು ನೋಡ್ಕೊಂಡು ಹೋಗ್ತಾರೆ
ಈ ಸ್ಥಳದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ರಾಹುಲ್?
ನಮ್ದು ಏನಿಲ್ಲಪ್ಪ, ಚನ್ನಗಿರಿಯಲ್ಲಿ ಇಂಥ ಸ್ಥಳ ಒಂದು ಸಖತ್ತಾಗಿದೆ.
ಸ್ನೇಹಿತರೆ.
ಮತ್ತೆ ಇದು ಏನಕ್ಕೆ ಫೇಮಸ್ ಇದು?
ಏನಿಲ್ಲ, ಮಹಾರಾಜರೆಲ್ಲ ಇಲ್ಲಿ ಆಡಿರೋದು ಆಳಿರೋದು.
ಹೌದು.
ಮತ್ತೆ ಕೋಟೆದು ಕಟ್ಟಿರೋದು ಕಲ್ಲು ಭಾರಿ ಗಟ್ಟಾಗಿ ಗಟ್ಟಿಯಾಗಿದೆ ಇವು.
Okay, thank you Rahul.
ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನಿಂತ್ಕೊಂಡ್ರೆ ಉತ್ತಮವಾದ ಪರಿಸರ, ಗಾಳಿ, ಮರ, ಗಿಡಗಳು ಹಚ್ಚ ಹಸಿರಾಗಿ ಕಾಣುತ್ತದೆ ಸ್ನೇಹಿತರೆ. ಆವಾಗಿನ ಕಾಲದಲ್ಲಿ ಈ ರಾಜರುಗಳು ಯಾವ ಯಾವ ರೀತಿ ಮನೆ ಮನೆಗಳನ್ನು, ಕೋಟೆಗಳನ್ನು ಕಟ್ಟಿದ್ದಾರೆ ಅಂದರೆ ಇವಾಗ ಸಾಧ್ಯ ಆಗಲ್ಲ ಬಿಡಿ ಸ್ನೇಹಿತರೆ. ಅಂತಹ ಕೋಟೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ತುಂಬ ಗಟ್ಟಿ ಇರುತ್ತೆ ಅವು. ಮತ್ತು ಇಲ್ಲಿ ನಾವು ನಿಂತ್ಕೊಂಡು ನಮ್ಮ ಏಷ್ಯಾ ಖಂಡದಲ್ಲೇ ಅತ್ಯಂತ ಎರಡನೇ ದೊಡ್ಡ ಕೆರೆಯಾದ ಸೂಳೆಕೆರೆ, ಶಾಂತಿ ಸಾಗರ ಅಣೆಕಟ್ಟನ್ನು ಸಹ ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಅಲ್ಲಿ ಕಾಣಿಸ್ತಿದೆ, ನೀವು ನೋಡ್ಬೋದು ಅಲ್ಲಿ. ಒಂದು ನಿಮಿಷ ನೋಡಿ ಸ್ನೇಹಿತರೆ. ಅದೇ ಸ್ನೇಹಿತರೆ, ಶಾಂತಿ ಸಾಗರ ಅಣೆಕಟ್ಟು ನಮ್ಮ ಏಷ್ಯಾ ಖಂಡದಲ್ಲಿ ಅತ್ಯಂತ ಎರಡನೇ ದೊಡ್ಡ ಕೆರೆ ಸ್ನೇಹಿತರೆ. ಇದು ಅತ್ಯಂತ ಪ್ರಮುಖವಾದದಾಗಿದೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಆ ಒಂದು ಸೂಳೆಕೆರೆಯ ಬಗ್ಗೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ನಾನು ತಿಳಿಸ್ತೀನಿ ಸ್ನೇಹಿತರೆ. ಅಲ್ಲಿ ಹೋಗಿ ಲೈವ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೇ ಸ್ನೇಹಿತರೆ ನಮ್ಮ ತುಮಕೂರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಡಿಕೆ ಮಂಡಿ ನಮ್ಮ ಚನ್ನಗಿರಿಯಲ್ಲಿ ಅತ್ಯಂತ ಫೇಮಸ್ ಸ್ಥಳ ಇದು. ನೋಡಿ ಸ್ನೇಹಿತರೆ, ಕಲ್ಲಿಂದಲೇ ಮೆಟ್ಲುಗಳನ್ನು ಇಲ್ಲಿ ನಿರ್ಮಾಣ ಮಾಡಲ ಮಾಡಿದ್ದಾರೆ. ಯಾವುದೇ ರೀತಿಯ ಸಿಮೆಂಟ್ಗಳನ್ನು ಉಪಯೋಗಿಸಿಲ್ಲ ಹಿಂದಿನ ಕಾಲದಲ್ಲಿ. ಇವಾಗ ಮಾತ್ರ ಆ ಒಂದು ಸಿಮೆಂಟಿನ ಮೇಲೆ ಛಾವಣಿಯನ್ನು ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಈ ದಾರಿಗಳೆಲ್ಲ ಅವಾಗಿನ ಕಾಲದಲ್ಲಿ ಸೈನಿಕರೇ ಸೇರಿ ಮಾಡಿರುವಂಥ ಒಂದು ದಾರಿಯಾಗಿದೆ ಸ್ನೇಹಿತರೆ. ಸೊ ಇವಾಗ ಇದೊಂದು ಪ್ರವಾಸಿ ತಾಣವಾಗಿದೆ. ಮತ್ತು ಆದಷ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಹಾಗೆ ಫಾಲೋ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಒಂದು ಕನಕನ ಕಿಂಡಿಯಾಗಿದೆ ಸ್ನೇಹಿತರೆ. ಸೈನಿಕರೆಲ್ಲರೂ ಯುದ್ಧ ಮಾಡಲಿಕ್ಕೆ ಹೋದಾಗ ಇದರ ಮುಖಾಂತರ ಆಚೆ ಬರ್ತಿದ್ರು ಸ್ನೇಹಿತರೆ. ಇದು ಈ ಕಡೆಯಿಂದ ಹೋದರೆ ಆ ಕಡೆ ಒಂದು ಸೈಡ್ ಒಂದು ನಿಮಿಷ ತೋರಿಸ್ತೀನಿ ನಿಮಗೆ ಆಮೇಲೆ. ಆ ಕಡೆ ನೋಡಿ ನೋಡಿ ಸ್ನೇಹಿತರೆ, ಆ ಕಡೆ ಹೊರಗಡೆಯಿಂದ ನಾವು ಬರ್ಬೋದು ಸ್ನೇಹಿತರೆ. ಒಂದು ನಿಮಿಷ ನೋಡಿ ಸ್ನೇಹಿತರೆ, ಆ ಕಡೆಯಿಂದ ಬಂದರೆ ನಾವು ಇಲ್ಲಿಂದ ಪಾಸ್ ಆಗ್ಬೋದು. ಸೈನಿಕರೆಲ್ಲೂ ಈ ರೀತಿಯಾಗಿ ಯುದ್ಧಕ್ಕೆ ತಯಾರಾಗ್ತಿದ್ರು ಸ್ನೇಹಿತರೆ.
ಅಲ್ಲಿ ನೋಡಿ ಸ್ನೇಹಿತರೆ, ಅದೇ ಅದು. ಮತ್ತು ಇದು ಆ ನೀರನ್ನು ಶೇಖರಣೆ ಮಾಡಲಿಕ್ಕೆ ಒಂದು ಸ್ಥಳ ಅಂತ ಹೇಳಿದ್ನಲ್ಲ ಸ್ನೇಹಿತರೆ ಆವಾಗಲೇ. ಸೊ ಇದೇ ಸ್ಥಳ ಅದು. ಎಷ್ಟು ಅಚ್ಚುಕಟ್ಟಾಗಿ ಕಟ್ಟಿಸ್ತಾರೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಅದೇ ಆ ಮಳೆ ನೀರನ್ನು ಶೇಖರಣೆ ಮಾಡಲಿಕ್ಕೆ ಒಂದು ತಾಣ ಸ್ನೇಹಿತರೆ. ಸೊ ಅಲ್ಲಿ ಅಲ್ಲಿಂದಲೇ ಎಲ್ಲ ಸೈನಿಕರು, ರಾಜರುಗಳು ನೀರನ್ನು ಉಪಯೋಗ ಮಾಡ್ತಿದ್ರು ಸ್ನೇಹಿತರೆ. ಇವಾಗ ಇದನ್ನು ರೆಡಿ ಮಾಡಿದ್ದಾರೆ ಸ್ನೇಹಿತರೆ. ಸೊ ಇದು ಇವಾಗ ಪ್ರವಾಸಿ ತಾಣವಾಗಿದೆ. ಇಲ್ಲಿ ಬರುವಂಥ ಎಲ್ಲ ಜನರಿಗೆ ಅನುಕೂಲವಾಗಲೆಂದು ಈ ರೀತಿಯ ಒಂದು ಸ್ಥಳವನ್ನು ಅಚ್ಚುಕಟ್ಟಾಗಿ ಸಿಮೆಂಟ್ ಮುಖಾಂತರ ನಿರ್ಮಾಣ ಮಾಡಿದ್ದಾರೆ. ನೀವು ನೋಡ್ಬೋದು, ಉತ್ತಮವಾದ ವಾತಾವರಣ ಸಹ ನೀವು ನೋಡ್ಬೋದು ಸ್ನೇಹಿತರೆ ಇಲ್ಲಿಂದ. ಇದೇ ಸ್ನೇಹಿತರೆ ವಿಷ್ಣುವಿನ ವಿಗ್ರಹ ಅದು. ಸೊ ಇಷ್ಟನ್ನು ನಾವು ಇಲ್ಲಿ ನೋಡ್ಕೋಬಹುದು ಸ್ನೇಹಿತರೆ. ಇದು ಅತ್ಯಂತ ಒಂದು ಪ್ರಮುಖವಾದ ಪ್ರವಾಸಿ ತಾಣವಾಗಿದೆ. Thank you ಸ್ನೇಹಿತರೆ.